ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಇವತ್ತು ಹೋಗ್ತಾ ಇರುವ ದೇವಸ್ಥಾನ ಬಂದ್ಬಿಟ್ಟು ಎಡೆದೊರೆ ನಾಡು ಅಥವಾ ಭತ್ತದ ನಾಡು ಎಂದೇ ಪ್ರಸಿದ್ಧವಾಗಿರ್ತಕ್ಕಂತಹ ನಮ್ಮ ರಾಯಚೂರಿನ ನಗರೇಶ್ವರ ದೇವಸ್ಥಾನಕ್ಕೆ ನಾವು ಇವತ್ತು ಭೇಟಿ ನೀಡ್ತಾ ಇದ್ದೀವಿ. ಈ ಪುಟ್ಟದಾದಂತಹ ವಿಡಿಯೋದಲ್ಲಿ ಈ ದೇವಸ್ಥಾನದ ಪೂರ್ಣ ಮಾಹಿತಿಯನ್ನು ನೀಡೋಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅಷ್ಟು ಅದ್ಭುತವಾದಂತಹ ದೇವಸ್ಥಾನ. ಇಲ್ಲಿನ ಒಂದೊಂದು ಚಿತ್ರಣವು ಒಂದೊಂದು ಆಳವಾದಂತಹ ಕಥೆಗಳನ್ನ ಹೇಳ್ತವೆ. ನಾವು ದೇವಸ್ಥಾನದ ಪ್ರವೇಶ ಆಗ್ತಾ ಇದ್ದಂತೆ ನಮಗೆ ಈ ಸಿಂಹದ ಬಾಗಿಲಿಂದ ನಾವು ಪ್ರವೇಶ ಮಾಡಿ ಆಕಳು ಬಾಯಿಂದ ನಾವು ಹೊರಗಡೆ ಬರ್ತೀವಿ. ಬಟ್ ಆ ದಿನ ನಮ್ಗೆ ಅವಕಾಶ ಸಿಗ್ಲಿಲ್ಲ ನಾವು ಒಳಗಡೆ ಹೋಗೋದಿಕ್ಕೆ. ದೇವಸ್ಥಾನದ ಮುಂಭಾಗದಲ್ಲಿ ನಮ್ಗೆ ಒಂದ್ ಕಡೆ ಗಣೇಶನ ವಿಗ್ರಹಗಳು ಕಾಣ್ತವೆ. ಅದಾದ ನಂತರ ಅದರ ಮಧ್ಯದಲ್ಲಿ ನಮ್ಗೆ ವಿಷ್ಣುವಿನ ದಶಾವತಾರದ ಚಿತ್ರಣವನ್ನು ನಾವು ಇಲ್ಲಿ ನೋಡಬಹುದು. ದೇವಸ್ಥಾನದ ಇನ್ನೊಂದು ಬದಿಯಲ್ಲಿ ನಮ್ಗೆ ನವಗ್ರಹಗಳ ಪ್ರತಿಷ್ಠಾಪನೆಯನ್ನು ನೋಡಬಹುದು. ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹ ನವಗ್ರಹಗಳ ವಿಶೇಷತೆಯನ್ನು ನೋಡಿ, ಒಂದು ರಥವನ್ನು ಮಾಡಿ ಆ ರಥದಲ್ಲಿ ಈ ನವಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆ ರಥಕ್ಕೆ ನಮ್ಗೆ ಎರಡು ಕುದುರೆಗಳನ್ನ ಕೂಡ ಮಾಡಿದ್ದಾರೆ. ಇದೇ ನೋಡಿ, ನಾನು ಆಗ್ಲೇ ಹೇಳಿದ ಹಾಗೆ ಆಕಳು ಬಾಯಿ ಅಂತೇಳಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದ ನಮ್ಗೆ ಸಾಗರ ಮಂಥನ ಚಿತ್ರಣವನ್ನು ನಾವು ಇಲ್ಲಿ ನೋಡಬಹುದು. ಇದು ಅಸುರರು ಮತ್ತು ದೇವಾನುದೇವತೆಗಳ ಮಧ್ಯೆ ನಡೆದಂತಹ ಒಂದು ಕದನ ಅಂತ ಹೇಳ್ಬೋದು. ಇಲ್ಲಿ ಅಮೃತಕ್ಕಾಗಿ ಸಾಗರ ಮಂಥನ ಮಾಡ್ತಿರುವಂತಹ ಒಂದು ಚಿತ್ರಣವನ್ನು ತೋರಿಸಲಾಗಿದೆ. ಅದಾದ್ಮೇಲೆ ನಮ್ಗೆ ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಚಿತ್ರಣವನ್ನು ನೋಡಬಹುದು. ಒಂದು ಹೋಮ ನಡೀತಿರುವಂತಹ ಚಿತ್ರಣವನ್ನು ಕೂಡ ಇಲ್ಲಿ ತೋರಿಸಲಾಗಿದೆ. ಅದಾದ್ಮೇಲೆ ದೇವಸ್ಥಾನದ ಮೇಲ್ಗಡೆ ಬಂದ ನಮ್ಗೆ ಕೆಳಗಡೆ ನೋಡಿದಂತಹ ವಿಗ್ರಹಗಳು, ಅದಾದ್ಮೇಲೆ ನಾವು ನವಗ್ರಹ ವಿಗ್ರಹಗಳಾಗಿರ್ಬೋದು. ಮುಂದೆ ನಮ್ಮ ದೇವಸ್ಥಾನದ ಮುಂಭಾಗ ಈ ರೀತಿ ಕಾಣುತ್ತೆ. ಅದಾದ್ಮೇಲೆ ನಾವು ಗರ್ಭಗುಡಿಯ ಪ್ರವೇಶ ಮಾಡಿದ ನಮ್ಗೆ ಮೊದಲೇದಾಗಿ ಪಾಂಡುರಂಗ ಮತ್ತು ರುಕ್ಮಿಣಿಯ ಒಂದು ವಿಗ್ರಹಗಳು ಕಾಣ್ತವೆ. ಅದರ ಪಕ್ಕದಲ್ಲೇ ನಮ್ಗೆ ವೆಂಕಟರಮಣನ ಒಂದು ಮೂರ್ತಿ ಕೂಡ ಕಾಣುತ್ತೆ. ದೇವಸ್ಥಾನದಲ್ಲಿ ಬಳಸಿರ್ತಕ್ಕಂತ ಬಣ್ಣ ಎಷ್ಟು ಅಚ್ಚುಕಟ್ಟಾಗಿದೆ ನೋಡಿ. ಹಾಗೆ ಅದರ ಪಕ್ಕದಲ್ಲಿ ನಮ್ಗೆ ನಗರೇಶ್ವರನ ಒಂದು ಮೂರ್ತಿ ಕಾಣುತ್ತೆ. ಅದರ ಎದುರುಗಡೆ ನಂದಿಯ ವಿಗ್ರಹವು ಕೂಡ ಕಾಣುತ್ತೆ. ಅದಾದ್ಮೇಲೆ ಕನ್ನಿಕಾ ಪರಮೇಶ್ವರಿಯ ಒಂದು ವಿಗ್ರಹವು ಕೂಡ ಕಾಣುತ್ತೆ. ದೇವಸ್ಥಾನ ನೋಡೋದಕ್ಕೆ ತುಂಬಾ ಅಚ್ಚುಕಟ್ಟಾಗಿದೆ. ಹಾಗೂ ಇಲ್ಲಿ ಎಲ್ಲಾ ಋಷಿಮುನಿಗಳ ಒಂದು ಚಿತ್ರಣವನ್ನು ತೋರಿಸಲಾಗಿದೆ. ಪ್ರತಿಯೊಂದು ಚಿತ್ರಣ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ನಮ್ಗೆ ಋಷಿಮುನಿಗಳ ಒಂದು ಚಿತ್ರಣವನ್ನು ತೋರಿಸಲಾಗಿದೆ ಅಂತೇಳಿ. ಎಲ್ಲಾ ಋಷಿಮುನಿಗಳ ಚಿತ್ರಣವನ್ನು ಅಷ್ಟೇ ಅಲ್ಲದೆ ಹಾಗೂ ಅವರ ಹೆಸರುಗಳನ್ನು ಕೂಡ ಇಲ್ಲಿ ನಮ್ಗೆ ನೋಡಬಹುದು. ದೇವಸ್ಥಾನದ ಒಂದು ಚಿತ್ರಣ ನೋಡುವವರ ಮನಸ್ಸಿಗೆ ಒಂದು ಖುಷಿಯನ್ನು ಕೊಡುತ್ತೆ ಅಂತ ಹೇಳ್ಬೋದು. ಗರ್ಭಗುಡಿಯ ಒಂದು ಗೋಪುರ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿನ ಪ್ರತಿಯೊಂದು ಚಿತ್ರಣವು ಒಂದೊಂದು ಹಿನ್ನೆಲೆಯ ಕಥೆಯನ್ನ ಹೇಳ್ತಾವಂತಾನೆ ಹೇಳ್ಬೋದು. ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.